ನಮ್ಮ ರಾಜಕಾರಣ ಏನೇದು ಜನರ ಏನ್ ನಮ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದನ್ನು ಉಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗುವಂಥದ್ದು ಅವರ ಜಗಳಗಳನ್ನ ಮುಚ್ಚಿಕೊಳ್ಳಿಕ್ಕೆ ಅವರು ಆಗಾಗ ಬಹಳ ಕೆಲವು ವಿಚಾರಗಳನ್ನು ನಮ್ಮ ಸರ್ಕಾರದ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ ಅವ್ರದ್ದು ಇದ್ದಿದ್ದೇ ಜನ ಅವರಿಗೆ ಕೆಲಸ ಕೊಟ್ಟಿದ್ದಾರೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೆಲಸ ಕೊಟ್ಟಿದ್ದಾರೆ ಅವ್ರಿಗೆ ಅಧಿಕಾರ ಕೊಟ್ಟಾಗ ಅಧಿಕಾರ ನಡೆಸಕ್ಕೆ ಅವರಿಗೆ ಅನುಭವ ಕೂಡ ಇರಲಿಲ್ಲ ಇವತ್ತು ಅವ್ರು ಏನೇನು ಜಗಳ ಮಾಡಿಕೊಳ್ಳಿ ಅದು ಮಾಮೂಲಿ ಇದಿದೆ ಯಾಕೆಂದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಓದೋರಿಗೆ ಅಲ್ಲಿ ಯಾರಿಗೂ ಸ್ಥಾನಮಾನ ಇಲ್ಲ ನಾವು ಬರೀ ಯೂಸ್ ಅಂಡ್ ಥ್ರೋ ಮಾಡಿದ್ರು ಇದು ಎಲ್ಲರೂ ಈ ಜನ ಗೊತ್ತಾಗ್ತಾ ಇದೆ ಒಂದೊಂದೇ ಬೇಕಾದ ಸೆಸ್ಗಳೆಲ್ಲ ಇದೆ ನಾನು ಎರಸಿ ಆರ್ ಎಸ್ ನಾನು ತೆಗೆದುಕೊಳ್ಳಿ ಹೋಗಲಿಕ್ಕೆ ನಾನು ತಯಾರಿಲ್ಲ ಸಿ ಪೊಲಿಟಿಕಲ್ ಮೊದಲಿಂದ ಕೂಡ ಒಂದು ಐಡಿಯಾಲಜಿಲಿ ಒಂದು ವಾತಾವರಣದಲ್ಲಿ ರಾಜಕೀಯದಲ್ಲಿ ಬೆಳ್ಕೊಂಡಿರ್ತಾರೆ ಅದು ಎಲ್ಲರಿಗೂ ಕೂಡ ಅದು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಪಾರ್ಟಿಯವ್ರು ಏನು ಬೇಕಾದ್ರೂ ಮಾಡಿಕೊಳ್ಳಿ ನಮ್ಗೆ ಅದಕ್ಕೆ ನಾವು ಇಂಟರ್ಫಿಯರ್ ಆಗೋ ಇಷ್ಟ ಇಲ್ಲ ನಮ್ಗೆ ಅದರಿಂದ ಲಾಭದ ಅವಶ್ಯಕತೆಯೂ ಇಲ್ಲ ನೀವು ಮಾಧ್ಯಮದವ್ರು ಏನ್ಬೇಕಾದ್ರೂ ನೀವು ಬಿಂಬಿಸ್ಕೊಳ್ಳಿ ಅವ್ರ ಪಾರ್ಟಿಗೂ ನನ್ನ ಪಾರ್ಟಿಗೂ ಏನೇ ಸಂಬಂಧ ನಾನು ಯಾಕೆ ಬಿಜೆಪಿಗೋ ಯತ್ನಾಳಗೋ ಸ್ಪೋಕ್ಸ್ ಮನ್ ಆಗಲಿ ನೀವು ಬೇಕಾದ್ರೆ ಸ್ಪೋಕ್ಸ್ ಮೆನ್ ಹಾಕೊಳ್ಳಿ ಅವ್ರ ಏನ್ ಬೇಕಾದ್ರೆ ಮಾಡಿಕೊಳ್ಳಿ ನಮ್ಗೆ ಯಾಕೆ ಅವ್ರ ಸುದ್ದಿ ಎಲ್ಲ ಯಾಕೆ ಇಲ್ಲಿ ಪಾಪ ಅವ್ರ ನಾವು ಏನಿರ್ತದೆ ಸಮಸ್ಯೆ ಇರ್ತದೆ ಕೇಳ್ತಾರೆ ನಾವು ಸ್ಪಂದಿಸಿದೀವಿ ಈಗ ಅಲ್ಲೇ ಕೆಲವೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ